ಹಾವು. ಯಾಕಂದರೆ ಬಣ್ಣ ಆಕಾರದಲ್ಲಿ ಗುಲಾಬಿ ಬಣ್ಣ ಇರೋದ್ರಿಂದ ಇದನ್ನು ನಾನು ಕರಿತಿರೋದು ಗುಲಾಬಿ ಬಣ್ಣದ ಹಾವು ಅಂತ. ಇದಕ್ಕೆ ನಿಜವಾದ ಹೆಸರು ನೀರಾವು ಅಂತ ಕರಿತೀವಿ, ನೀರಾವು. ಹಾಗೆ ಇದನ್ನು ಇಂಗ್ಲೀಷಲ್ಲಿ ಚೊಕಟ್ ಕೇಳಬೇಕಂತಲೇ ಕರೆಯೋದು. ಕೆಲವು ಜೀವಿಗಳಿಂದ ಇದನ್ನು ಈ ಬಣ್ಣ ನೋಡಿ ಬೆದರಿ ಹೋಗ್ತವೆ. ಕೆಲವು ಆಕರ್ಷಣೆಯಿಂದ ಇವನ್ನ ಕೆಲವು ಹಾವುಗಳೇ ನುಂಗ್ಬೋದು. ಮತ್ತು ಕೆಲವು ಪಕ್ಷಿಗಳಿಗಾಗಲಿ ಕೆಲವು ಪ್ರಾಣಿಗಳಿಗೆ ತಾನೂ ಆಹಾರನೂ ಹಾಕ್ಬೋದು ಇದು. ನಮಸ್ಕಾರ. ನೋಡಿ, ನಾನು ಒಂದು ಅಪರೂಪದ ಒಂದು ಹಾವನ್ನು ಹಿಡಿದಿದ್ದೀನಿ ನಿನ್ನೆ. ಇದು ಗುಲಾಬಿ ಬಣ್ಣದ ಹಾವು ಅಂತ ಹೇಳಿ ನಾನು ಕರೀತಾರೋ ಹೆಸರು, ಬಟ್ ಸೈಂಟಿಫಿಕ್ ನೇಮ್ ಬೇರೆ ಐತೆ ಬರ್ರಿ. ಆದರೆ ಇದು ತುಂಬ ಅಪರೂಪದ ಹಾವು, ಎಲ್ಲೂ ಸಿಕ್ಕಿರಲ್ಲ. ನನಗೆ ಒಂದು 7 ಸಲ ಸಿಕ್ಕಿದೆ. ಈ ಸಲ ವಿಡಿಯೋ ಮಾಡಬೇಕು ಅನ್ನಿಸ್ತು, ಅದಕ್ಕೆ ತಂದಿದ್ದೀನಿ. ಮತ್ತು ಗುಲಾಬಿ ಬಣ್ಣದ ಹಾವು ಯಾವ ಜಾತಿ ಹಾವು ಅಂತ ನಿಮಗೆ ತೋರಿಸ್ತೀನಿ ಮತ್ತು ಹೇಳ್ತೀನಿ, ವಿಷರಹಿತನೋ ವಿಷಪೂರಿತನ ಅಂತ. ಅದರ ಇನ್ನೊಂದು ಹಾವು, ಅದೇ ಜಾತಿ ಹಾವು ನೀವು ನೋಡ್ಬೋದು, ನೀರು ಹಾವು ಅಂತ ಕರಿತೀವಿ ಸಾಮಾನ್ಯವಾಗಿ. ಈಗ ನೀರು ಹಾವು ಯಾವ ಬಣ್ಣ ಇರ್ತದೆ ನಿಮಗೆ ಗೊತ್ತಿರ್ತದೆ. ಇದನ್ನು ಇಂಗ್ಲೀಷಲ್ಲಿ ಚಾಕರ್ಡ್ ಕೀಲ್ ಬ್ಯಾಕ್ ಅಂತ ಕರಿತೀವಿ. ನಾನ್ ವೆನಮಸ್ ಸ್ನೇಕ್ ಇದು. ಇಲ್ಲ ಬರ ಸೆಂಟ್ರಲ್ ಲೈನ್ ಬನ್ನಿ. ನೋಡಿ ಸ್ನೇಹಿತರೆ, ಚಕರ್ಡ್ ಕೀಲ್ಬೇಕಂದ್ರೆ ಹೀಗಿರುತ್ತೆ. ಇದು ನೀರು ಹಾವು. ಸಾಮಾನ್ಯವಾಗಿ ನೀರು ಹಾವು ನೋಡಿದ್ದೀರಲ್ಲ, ನಿಮ್ಮ ಮನೆ ಮುಂದೆ ಇರುವಂಥ ಮೋರಿಗಳಲ್ಲಿರ್ಬೋದು, ಇಲ್ಲ ಕೆರೆ ಕಟ್ಟೆಗಳಲ್ಲಿರ್ಬೋದು, ಇಲ್ಲ ಈ ಥರ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಈ ಥರ ಜೀವಿಗಳೆಲ್ಲ ವಾಸ ಮಾಡ್ತವೆ. ಬಟ್ ಇಲಿ ಮತ್ತು ಸಣ್ಣ ಪುಟ್ಟ ಕಪ್ಪೆಗಳನ್ನು ತಿಂದು ಜೀವಿಸುವಂಥ ಜೀವಿ. ಬಟ್ ಇದರಲ್ಲಿ ವಿಷ ಕೂಡ ಇರಲ್ಲ. ಸಾಮಾನ್ಯವಾಗಿ ನೀರಾವುಗಳು ಈ ಕಲರ್ ಇರ್ತವೆ. ಕಲರಲ್ಲಿ ಬಂದು ಸ್ವಲ್ಪ ಬ್ಲ್ಯಾಕು ಇರ್ಬೋದು, ಬ್ಲ್ಯಾಕು ಇಲ್ಲ ಸಿಮೆಂಟ್ ಕಲರು, ಮತ್ತು ಈ ಥರದ್ದು ಬೂದು ಬಣ್ಣದ ಕಲರ್ ಇರ್ತವೆ ನೀರು ಹಾವುಗಳು. ಆದರೆ ನನಗೆ ಸಿಕ್ಕಿರೋದು ಗುಲಾಬಿ ಬಣ್ಣದ ಹಾವು. ಈಗ ತೋರಿಸ್ತೀನಿ, ಇದನ್ನು ಬಿಟ್ಬಿಡೋಣ ಕೆರೆಗೆ. ಇದು ನೀರಾವು. ಹೋಗೋಣ ಆಯಿತು, ಬನ್ನಿ ಸ್ನೇಹಿತರೆ, ನಿಮಗೆ ಇನ್ನೊಂದು ಹಾವು ತೋರಿಸ್ತೀನಿ. ಗುಲಾಬಿ ಬಣ್ಣದ ಹಾವು. ಇದು ತುಂಬ ಅಪರೂಪ, ಸದ್ಯಕ್ಕೆ ಯಾರಿಗೂ ಸಿಕ್ಕಿರಲ್ಲ ಇದು. ನನಗೆ ಇದು 7ನೇ ಸಲ ಸಿಕ್ಕಿರೋಂಥ ಹಾವು. ಬಟ್ ಇದು ರಾತ್ರಿ ಸಿಕ್ಕಿರೋದ್ರಿಂದ ಇದನ್ನು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಅದಕ್ಕೆ ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ಗುಲಾಬಿ ಬಣ್ಣದ ಹಾವು.
ನೋಡ್ತಾ ಇರ್ಬೋದು ನೀವು ಅದರ ಒಂದು ಬಣ್ಣನ. ಇದೇ ಸ್ನೇಹಿತರೆ, ಗುಲಾಬಿ ಬಣ್ಣದ ಹಾವು ಯಾವ ಥರ ಇದೆ ನೋಡಿ. ನೀನು ನೋಡಿದ್ಯಾ ಅಪರೂಪ ಅಲ್ಲ ಇದು? ಈ ಥರ ಕಲರ್ ನೋಡಿಲ್ಲ, ಬಟ್ ಈ ಹಾವು ನೋಡಿದ್ಯಾ? ಬಟ್ ಇದು ಕನ್ನಡದಲ್ಲಿ ಇದಕ್ಕೆ ನಾನು ಕರಿತಾ ಇರೋದು ಅಷ್ಟೇ ಗುಲಾಬಿ ಬಣ್ಣದ ಹಾವು. ಯಾಕಂದರೆ ಬಣ್ಣ ಆಕಾರದಲ್ಲಿ ಗುಲಾಬಿ ಬಣ್ಣ ಇರೋದ್ರಿಂದ ಇದನ್ನು ನಾನು ಕರಿತಿರೋದು ಗುಲಾಬಿ ಬಣ್ಣದ ಹಾವು ಅಂತ. ಇದಕ್ಕೆ ನಿಜವಾದ ಹೆಸರು ನೀರಾವು ಅಂತ ಕರಿತೀವಿ, ನೀರಾವು. ಹಾಗೆ ಇದನ್ನು ಇಂಗ್ಲೀಷಲ್ಲಿ ಚಾಕ್ಲೇಟ್ ಕೇಳಬೇಕಂತಲೇ ಕರೆಯೋದು. ಬಟ್ ಬಣ್ಣದಲ್ಲಿ ಇದು ಬೇರೆ ವೇರಿಯೇಷನ್ ಇದೆ, ಗುಲಾಬಿ ಬಣ್ಣದಲ್ಲಿದೆ. ಈ ಥರದ ಹಾವುಗಳು ತೀರಾ ಅಪರೂಪ ನಮ್ಮ ಕಡೆ ಸಿಗುವಂಥದ್ದು. ಸಾಧಾರಣವಾಗಿ ಕಪ್ಪು ಅಥವಾ ಹಸಿರು ಇಲ್ಲ ಕಂದಿನ ಬಣ್ಣದಲ್ಲಿರುತ್ತೆ, ಇಲ್ಲ ಬೂದು ಬಣ್ಣದಲ್ಲಿರ್ತವೆ, ಇಲ್ಲ ಕಪ್ಪು ಬಣ್ಣದಲ್ಲಿರ್ತವೆ. ಬಟ್ ಈ ಥರ ಒಂದು ಬಣ್ಣ ಬರುವಂಥದ್ದು ತೀರಾ ಅಪರೂಪದ ಹಾವಿದು. ನೋಡಿ, ಪೂರ್ತಿ ಎಲ್ಲ ಗುಲಾಬಿ ಬಣ್ಣಕ್ಕಿರುತ್ತೆ. ಪಿಂಕ್ ಕಲರ್ ಚಾಕ್ಲೇಟ್ ಕೀಲ್ಬೇಕಂತ. ಇದು ಕೂಡ ವಿಷರಹಿತ ಹಾವು. ಇದರಲ್ಲಿ ಕೂಡ ವಿಷ ಇರಲ್ಲ. ಇವು ಮೀನು ಮತ್ತು ಕಪ್ಪೆಗಳನ್ನು ತಿಂದು ವಾಸ ಮಾಡುವಂಥದ್ದು. ಕೆರೆ ದಂಡೆಗಳಲ್ಲಿ, ಕೆರೆಗಳಲ್ಲಿ ವಾಸ ಮಾಡುವಂಥ ಹಾವಿದು. ಕಾಣಿಸ್ತಾ ಇರೋದೇ ನಮಗೆ ಗುಲಾಬಿ ಬಣ್ಣದ ಹಾವು. 2 ನಿಮಿಷ ಆಗಿ. ಕಚ್ಚಬೇಡ, ಕಚ್ಚಬೇಡ, ಇರು, ಕಚ್ಚಬೇಡ. ನೋಡಿ ಸ್ನೇಹಿತರೆ, ಗುಲಾಬಿ ಬಣ್ಣದ ನೀರು ಹಾವು ಯಾವ ಥರ ಇದೆ. ಸೆಂಟ್ರಲಲ್ಲಿ ತೀರಾ ಅಪರೂಪದ ಹಾವು ಇದು. ಇದು ವರ್ಣದ್ರವ್ಯದ ಕೊರತೆ ಉಂಟಾಗೂ ಕೂಡ ಈ ಥರ ಕಲರ್ ಬರ್ಬೋದು. ಬಟ್ ಈ ಕಲರ್ ಬರೋದ್ರಿಂದ ಶತ್ರುಗಳಿಂದ ಒಂದು ಸ್ವಲ್ಪ ಅಪಾಯ, ಶತ್ರುಗಳ ಅಪಾಯದಿಂದನೂ ಪಾರಾಗ್ಬೋದು. ಕೆಲವು ಹಾವುಗಳಿಗೆ ಇದು ಆಹಾರನೂ ಆಗ್ಬೋದು. ಕೆಲವು ಇವು ಅಪಾಯನೂ ಹೌದು, ಇದು ಜೀವ ಉಳಿಸೋಕ್ಕೂ ಹೌದು. ಈ ಒಂದು ಬಣ್ಣ ಕೆಲವು ಜೀವಿಗಳಿಂದ ಇದನ್ನ ಈ ಬಣ್ಣ ನೋಡಿ ಬೆದರಿ ಹೋಗ್ತವೆ. ಕೆಲವು ಆಕರ್ಷಣೆಯಿಂದ ಇವನ್ನ ಕೆಲವು ಹಾವುಗಳೇ ನುಂಗ್ಬೋದು. ಮತ್ತು ಕೆಲವು ಪಕ್ಷಿಗಳಿಗಾಗಲಿ ಕೆಲವು ಪ್ರಾಣಿಗಳಿಗೆ ತಾನೂ ಆಹಾರನೂ ಆಗ್ಬೋದು. ಇದು ಬಿಟ್ಬಿಡೋಣ ಇದನ್ನು ಬತ್ರ. ಗುಲಾಬಿ ಬಣ್ಣದ ಹಾವನ್ನು ಈಗ ಕೆರೆಗೆ ಬಿಡ್ತಾ ಇದ್ದೀನಿ ನೋಡಿ. ಅಷ್ಟೇ, ಅದನ್ನು ಮೇಲೆ ಹೇಳಲ್ಲ, ಕ್ಲೋಸ್. ಸಾಕು.